ಏನ್ ಗೊತ್ತಲ್ಲ sir, at two two and half years ಇಂದ ನಾನು ತುಂಬಾನೇ ಪೇನ್ ತಿಂತ ಇದ್ದೇನೆ. ಅಂದ್ರೆ ಹೀಲ್ ಸ್ಪರ್ ಕಾಲಿಗೆ ಆಗಿತ್ತು ನನ್ಗೆ, ಮತ್ತೆ ಮೈಗ್ರೇನ್, ನರ್ವ್ಸ್ ಪ್ರಾಬ್ಲಮ್, ಅದು ತುಂಬಾನೇ ಮದ್ದು ತಿಂದಿದ್ದೆ ನಾನು. ಅದಕ್ಕೆ ಬೇಡ ಬೇಡ ಅಂತ ಭವ್ಯಕ್ಕ ನನ್ಗೆ ಆ, ಮತ್ತೆ ವಿಜಯ್ ಇವರು ಮೇಡಮ್ ಇಬ್ರು, ಜಯಲಕ್ಷ್ಮಿ ಮೇಡಮ್ ಇಬ್ರು ನನ್ಗೆ ಏಟ್ ಮಂತ್ಸ್ ಬ್ಯಾಕ್ ನನ್ಗೆ ಹೇಳಿದ್ರು, ನೀನ್ ಈ ಪ್ರಾಡಕ್ಟ್ಸ್ ತಕೊಂಡು ಟ್ರೈ ಮಾಡಂತ. ಆದ್ರೂ ನಾನೇ ಬೇಡ ಅಂತ ಹೇಳ್ಕೊಂಡು, ನನ್ಗೆ ಟ್ರಸ್ಟ್ ಇಲ್ಲ ಅದ್ರ ಮೇಲೆ ಅಂತ ನಾನು ಅದನ್ನು ಬೇಡ ಅಂತ ಹೇಳ್ಕೊಂಡು ನೆಗ್ಲೆಕ್ಟ್ ಮಾಡಿದೆ. ನಾವು ಆಫ್ಟರ್ ಏಟ್ ಮಂತ್ಸ್ ಪುನಃ ಅವ್ರು ಒಂದ್ಸರಿ ನನ್ಗೆ ರಿಕ್ವೆಸ್ಟ್ ಮಾಡಿದ್ರು, ಸುಜಾತ ನೀನ್ ಟ್ರೈ ಮಾಡಿ, ಇಷ್ಟೊಂದು ಮೆಡಿಸಿನ್ಸ್ ಎಲ್ಲ ತಕೊಳ್ತೀಯಲ್ಲ. ಮ್ಯಾಮ್ ಇಬ್ರು ಸೇರಿ ನನ್ಗೆ ತುಂಬಾನೇ ಕನ್ವಿನ್ಸ್ ಮಾಡಿದ್ರು. ಮತ್ತೆ ನಾನು ಈಗ ಓಕೆ ಅಂತ ಹೇಳಿ ಮುಂದೆ ಒಂದು ನಾನು ಟ್ರೈ ಮಾಡುವ ಅಂತ ನಾನು ತಕೊಂಡೆ ಟ್ವೆಂಟಿ ಡೇಸ್ ಬ್ಯಾಕ್. ಆದ್ರೂ ತುಂಬಾನೇ ಒಳ್ಳೆ ರಿಸಲ್ಟ್ ಉಂಟು ಸರ್ ಅದ್ರದ್ದು. ಯಾಕಂದ್ರೆ ನನ್ಗೆ ಮದ್ದು ತಿಂದು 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 ಸಾಕಾಗಿತ್ತು, ಬೇಡ, ಅದಕ್ಕೆ ಏನು ಎಫೆಕ್ಟ್ ಆಗ್ತಿದ್ದಿಲ್ಲ. ಎಷ್ಟು ಹೋಮಿಯೋಪತಿಕ್ ಆಯ್ತು, ಆಯುರ್ವೇದಿಕ್ ಆಯ್ತು, ಮತ್ತೆ ಆ ಅಲೋಪೆಥಿಕ್ ಎಲ್ಲ ಮೆಡಿಸಿನ್ಸ್ ಆಯ್ತು, ಯಾವ್ದು ನನ್ಗೆ ವರ್ಕೌಟ್ ಆಗ್ಲಿಲ್ಲ. ಟೂ ಡೇಸ್ ಸರಿ ಆಗುದು, ಅದ್ರ ನಂತರ ಪುನಃ ನನ್ಗೆ ಅದೇ ಸೇಮ್ ಸೇಮ್ ಪ್ರಾಬ್ಲಮ್ಸ್ ರಿಪೀಟ್ ಆಗ್ತಿತ್ತು. ಬಟ್ ಆಫ್ಟರ್ ಯೂಸಿಂಗ್ ಇದು ಈ ಬಯೋಟೇರಿಯಂ ಮ್ಯಾಟ್ರಸ್ ನನ್ಗೆ ತುಂಬಾನೇ ಒಳ್ಳೇದಾಗಿದೆ. ಆಸ್ ಅ ಗಾಡ್ಸ್ ಗಿಫ್ಟ್ ಅಂತ ಇವರಿಬ್ರು ನನ್ಗೆ ಲೈಫಿಗೆ ಸಿಕ್ಕಿದ್ರು sir. So I am really very very happy. Hmm ಹಾ ಶೋಲ್ಡರ್ ಪೇನ್ ಅದು ಇದು ಎಲ್ಲ ನಂಗೆ ಕ್ಯೂರ್ ಆಗಿದೆ. ಕಾಲಿಗ ಹೀಲ್ ಸ್ಪರ್ ಉಂಟು. ಡಾಕ್ಟರ್ ಹೇಳಿದ್ರು ಆಪರೇಷನ್ ಮಾಡ್ಲಿಕ್ಕೆ, ನಾನ್ ಕೇಳಿದ್ದೆ ಅದಕ್ಕೆ ಅವರದ್ದು ಆಪರೇಷನ್ ಮಾಡ್ಲಿಕ್ಕೆ ಹೀಲ್ ಸ್ಪರಿಗೆ ಆಗುದಿಲ್ಲ, ಬಟ್ ನೀವು ಮೆಡಿಸಿನ್ಸ್ ತಕೊಳ್ತೇ ಇರ್ಬೇಕಂತ. ನಂಗೆ ನೆಲ ಅಂದ್ರೆ ಕಾಲಿ ನೆಲಕ್ಕೆ ಊರ್ಲಿಕ್ಕೆ ಆಗ್ತಾ ಇರ್ಲಿಲ್ಲ ಅಷ್ಟೊಂದು, ಅಂದ್ರೆ ಲೈಫೇ ಬೇಡ. ನನ್ಗೂ ಈ ಪರಿಸ್ಥಿತಿ ಬಂದಿತ್ತು ಸರ್. ಮೆಡಿಸಿನ್ ಹಿಂದೆ, ಡಾಕ್ಟರ್ ಹಿಂದೆ ನಾನ್ ನನ್ ಗೋಲ್ಡ್ ವರೆಗೂ ಮಾರಿಬಿಟ್ಟಿದ್ದೇನೆ, ಅಷ್ಟೊಂದು ನನ್ಗೆ ಫೈನಾನ್ಷಿಯಲ್ ಇಶ್ಯೂ ಆಗಿತ್ತು. ಬಟ್ ನನ್ಗೆ ಈಗ ಇದು ಮ್ಯಾಟ್ರಸ್ ಸಿಕ್ಕಿ ಮೇಡಮ್ ಮತ್ತೆ ಜಯಲಕ್ಷ್ಮಿ ಮೇಡಮ್ ಮತ್ತೆ ಭವ್ಯನಿಂದ ತುಂಬಾನೇ ಹೆಲ್ಪ್ ಆಗಿದೆ. ಆಸ್ ಅ ಗಾಡ್ಸ್ ಗಿಫ್ಟ್ ಅಂತ ನನ್ನ ಲೈಫಿಗೆ ಅವ್ರು ಸಿಕ್ಕಿದ್ದಾರೆ. ನಾನು ಹೇಳ್ತಿದ್ದೇನೆ, ಪ್ರತಿಯೊಬ್ರು ಮೆಡಿಸಿನ್ಸ್ ಬಿಟ್ಟು, it's my experience, medicines ಬಿಟ್ಟು ಪ್ರತಿಯೊಬ್ರು ಈ ಬಯೋಟೇರಿಯಂ ಮ್ಯಾಟ್ರಸ್ ಆ ನೀರನ್ನು ಯೂಸ್ ಮಾಡಿ ಎಲ್ರಿಗೂ ಯೂಸ್ ಆಗತ್ತೆ. ನನ್ಗೆ ನನ್ಗೂ ಇದೇ ಆಸೆ, ಅಂದ್ರೆ ನಾವೀಗ ಫೀಲ್ಡ್ ವರ್ಕಿಗೆ ಅವ್ರ ಜೊತೆ ನಾನು ಹೋಗ್ತಾನೆ ಇದ್ದೇನೆ. ಅಂದ್ರೆ ನಮ್ದೆಲ್ಲ ಪ್ರತಿಯೊಂದು ಮನೆಯಿಂದ ಮೆಡಿಸಿನ್ಸ್ ಕೈದಾಗ್ಬೇಕಂತ ನನ್ಗದು ತುಂಬಾನೇ ಆಸೆ ಉಂಟು. ಅದಕ್ಕೆ ನಾನೀಗ ಅವ್ರ ಜೊತೆ ಫೀಲ್ಡ್ ವರ್ಕ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ಎಲ್ಲಿ ಎಷ್ಟು ಆಗತ್ತೆ ನಾವು ಟ್ರೈ ಮಾಡಿ ಇದನ್ನ ಸಕ್ಸಸ್ ಮಾಡುವಂತ ತುಂಬಾನೇ ಆಸೆ ಉಂಟು ಸರ್.
ಎಸ್.